ಭಾರತದಲ್ಲಿ ಅತಿ ಹೆಚ್ಚು ಮಾರಾಟವಾಗುವ ಎರಡನೇ ದೊಡ್ಡ ಸ್ಕೂಟರ್ ಯಾವುದು ಅಂತ ಕೇಳಿದ್ರೆ TVS ನ Jupiter. So TVS Jupiter ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಒಂದಷ್ಟು ವರ್ಷಗಳಿಂದ ಭಾರತದ ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚು ಮಾರಾಟವಾಗ್ತಿರುವಂಥ ಸ್ಕೂಟರ್ಗಳಲ್ಲಿ ಇದು ಎರಡನೇ ಸ್ಥಾನದಲ್ಲಿದೆ. ಆ್ಯಂಡ್ ಇವತ್ತು ನಮ್ಮ ಜೊತೆ ಇದೆ ಹೊಚ್ಚ ಹೊಸ ಫ್ರೆಶ್ ಲುಕ್ ಇರುವಂತಹ ಈ ಒಂದು TVS ನ jupiter 110 ಅನ್ನೋಂಥ ಒಂದು ಸ್ಕೂಟರ್. ಸೊ ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ಹೇಳ್ತಾ ಇದ್ದೀನಿ. ಇದರ ಹಿಸ್ಟ್ರಿ ಆಗಿರ್ಬೋದು, ಇದರ ಒಂದು ಫೀಚರ್ಸ್ ಆಗಿರ್ಬೋದು, ಏನೇನು ಆ್ಯಡ್ ಮಾಡಿದ್ದಾರೆ, ಈ ಡಿಸೈನ್ ಯಾಕೆ ಹಿಂಗಿದೆ ಅಂತೆಲ್ಲ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ನೇರವಾಗಿ ವಿಡಿಯೋ ಶುರು ಮಾಡೋಣ. ನಾವು ಭಾರತೀಯರಿಗೆ jupiter ಅನ್ನೋಂಥ ಒಂದು ಹೆಸರು ತುಂಬ ಹಳೇದೇನಲ್ಲ, ಯಾಕಂದ್ರೆ TVS Jupiter ಇದು 110 ಏನಿದೆ, ಈ ಒಂದು ಲೇಬಲ್ ನಮಗೆ 11 ವರ್ಷ ಹಳೇದು. 2013ರಲ್ಲಿ ಫಸ್ಟ್ ಟೈಮ್ ಅವರು jupiter 110 ಸ್ಟಾರ್ಟ್ ಮಾಡಿದ್ರು. ಆ್ಯಂಡ್ TVS ಜುಪಿಟರ್ನ 125 ಏನಿದೆ ಅದು ನಮಗೆ 3 ವರ್ಷ ಹಳೇದು. 2021ರಲ್ಲಿ ಇದನ್ನ TVS Jupiter 125ನ ಮಾರ್ಕೆಟಿಗೆ ತರ್ತಾರೆ. ಸೊ ಹಾಗಾಗಿ ನಮಗೆ ಈ jupiter ಅನ್ನೋ ಹೆಸರು ತುಂಬಾ ಚಿರಪರಿಚಿತ. ನಾನು ಆವಾಗಲೇ ಹೇಳ್ದಂಗೆ ಭಾರತದಲ್ಲಿ ಅತಿ ಹೆಚ್ಚು ಮಾರಾಟ ಆಗುವ ಬೈಕಲ್ಲಿ ಇದು ಎರಡನೇ ಸ್ಥಾನದಲ್ಲಿದೆ. ಇನ್ಫ್ಯಾಕ್ಟ್ ನಿಮಗೆ ಹೇಳಬೇಕಂದ್ರೆ TVSನ ಟೋಟಲ್ ಸ್ಕೂಟರ್ಸ್ ಏನು ಸೇಲ್ ಆಗ್ತಿದೆಯಲ್ಲ ಅದರಲ್ಲಿ 50% ಕೂಡ ಈ ಜುಪಿಟರ್ನ 110 ಮತ್ತು 125 ಇದೆ. ನಾವು ಮೊದಲನೇದಾಗಿ ಹೇಳಬೇಕಂದ್ರೆ ಇದರ ಒಂದು ಫ್ರೇಮ್ ಬಗ್ಗೆ ಮಾತಾಡೋಣ. jupiter 125 ಅಲ್ಲಿ ಏನಿತ್ತು ಅದೇ ಫ್ರೇಮ್ನ ಯೂಸ್ ಮಾಡಿದ್ದಾರೆ. ಎಕ್ಸಾಂಪಲ್ ನಾವು ನೋಡೋದ್ರೆ ಇದರ ಫ್ಲೋರ್ ಬೋರ್ಡ್ ಏನಿದೆ ಅದರ ಕೆಳಗಡೆ ಪೆಟ್ರೋಲ್ ಟ್ಯಾಂಕ್ ಬರುತ್ತೆ, ಇದ್ರಲ್ಲಿ ಅದು ಹಿಟ್ ಆಯ್ತು ಅದರಲ್ಲಿ. ಸೊ ಅದನ್ನ ಇದಕ್ಕೂ ಕೂಡ ಕಂಟಿನ್ಯೂ ಮಾಡಿದ್ದಾರೆ. ಸೊ ಅದಕ್ಕೆ ಹೇಳ್ತಿರೋದು ಫ್ರೇಮ್ ಎಲ್ಲ ಸೇಮ್ ಇದೆ, ಅದೇ ಒಂದು ಸ್ವಲ್ಪ ಚೇಂಜಸ್ನೆಲ್ಲ ಮಾಡಿದ್ದಾರೆ 110ಗೆ ಬೇಕಾಗಿರುವಂಥದ್ದು. ಅದು ಬಿಟ್ಟು ನಮ್ಮ ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಂಜಿನ್ ಕೂಡ ಅಷ್ಟೇ 125 cc ಅಲ್ಲಿ ಏನಿತ್ತು ಅದೇ ಥರ ಇದ್ರೂ ಕೂಡ ಒಂದು ಸ್ವಲ್ಪ ಬದಲಾವಣೆಗಳನ್ನ ಮಾಡಿ ಅದರಲ್ಲಿ 113 ಅಂದರೆ 113 ಅಥವಾ 110 ccನ ಇದರಲ್ಲಿ ತಂದಿದ್ದಾರೆ. ನೋಡೋಕೆ ತುಂಬಾ ಫ್ರೆಶ್ ಲುಕ್ ಇದೆ ಅಂತ ಅನ್ಸುತ್ತೆ ನಮಗೆ. ಇದನ್ನ ನೋಡಿದ್ರೆ ಈ ಕಾರ್ಗಳೆಲ್ಲ ಕಾಣುವಂತಹ ಒಂದು ಕನೆಕ್ಟೆಡ್ DRLs ಏನಿದೆ ಅದ್ರ ಒಂದು ಫೀಲ್ ಕೊಡುತ್ತೆ. ಬಟ್ ಇದರಲ್ಲಿರುವಂಥ ಇನ್ನೊಂದು ವಿಷಯ ಏನು ಅಂದ್ರೆ ಇದರಲ್ಲಿ ಇಂಟಿಗ್ರೇಟೆಡ್ ಆಗಿ ಇಂಡಿಕೇಟರ್ಸ್ ಕೂಡ ಇದೆ. ಸೊ ನಾವು ಅದನ್ನ ಆನ್ ಮಾಡುವಾಗ ನಮಗೆ ಇದಿಷ್ಟು ಭಾಗ ಇಂಡಿಕೇಟರ್ ಆಗಿ ವರ್ಕ್ ಮಾಡುತ್ತೆ. ಅದು ತುಂಬಾನೇ ಚೆನ್ನಾಗಿರುವಂಥ ಒಂದು ವಿಷಯ ಅಂತ ಹೇಳ್ಬೋದು. ಅದು ಬಿಟ್ಟು ನಿಮಗೆ ಇಲ್ಲಿ ನೋಡ್ಬೋದಲ್ಲ, ಇದರಲ್ಲಿ ಮ್ಯಾಟ್ ಫಿನಿಶಲ್ಲಿ ನಮಗೆ ಇದು ಸಿಗುತ್ತೆ. ಡ್ಯೂಯಲ್ ಟೋನ್ ಇದು. ನಮಗೆ ಇಲ್ಲಿ ಬ್ಲ್ಯಾಕ್ ನೋಡ್ಬೋದು, ಇಲ್ಲಿ ಇದರ ಒಂದು ಯಾವ ಕಲರ್ ಅಂತ ಹೇಳೋದು, ಒಂದು ಬ್ಲೂ ಕಲರ್ ರೀತಿಯಂತಹ ಒಂದು ನೋಡ್ಬೋದು ನಾವು ಇದನ್ನ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲಿ TVSನ ಲೋಗೋ ಸಿಗುತ್ತೆ. ಆ್ಯಂಡ್ ಇದರ ಒಂದು ಟೈರ್ ಬಗ್ಗೆ ಮಾತಾಡಿದ್ರೆ ನಮಗೆ ಫ್ರಂಟಲ್ಲಿ 12x12ನ ಒಂದು ಟೈರ್ ನಮಗೆ ಸಿಗುತ್ತೆ. ಈ 12x12 alloy wheels tyre ಎಲ್ಲ ಸಿಗುವಾಗ ನಮಗೆ ಏನಾಗುತ್ತೆ ಅಂದರೆ ನಾವು ಹೋಗುವಾಗ ರೈಡ್ ಮಾಡುವಾಗ ಸ್ಟೆಬಿಲಿಟಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದನ್ನ ನಾನು ರೈಡಿಂಗ್ ಇಂಪ್ರೆಷನಲ್ಲಿ ಹೇಳ್ತೀನಿ. ಅದು ಬಿಟ್ಟು ನಾವು ಸೈಡಿಗೆ ನೋಡೋದಾದ್ರೆ ತುಂಬ ಬಾಡಿ ಲೈನ್ಸ್ ಎಲ್ಲ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೈಡಲ್ಲಿರುವಂಥ ಬಾಡಿ ಲೈನ್ ಆಗಿರ್ಬೋದು, jupiter ಅನ್ನುವಂಥ ಒಂದು ಲೋಗೋ ಆಗಿರ್ಬೋದು, ನಾವಿಲ್ಲಿ ನೋಡ್ಬೋದು. ಈ ಒಂದು ಬ್ಯಾಡ್ಜಿಂಗ್ ಏನಿದೆ ಇದನ್ನ ಕ್ರೋಮ್ ಕಲರಲ್ಲಿ ಕೊಟ್ಟಿದ್ದಾರೆ, 3D logo ಇದು. ಸೊ ಹಾಗಾಗಿ ನಮಗೆ ತುಂಬಾ ಒಳ್ಳೆ ಲುಕ್ ಅನ್ನು ಕೊಡುತ್ತೆ. ಆ್ಯಂಡ್ ಇದರ ಒಂದು ರಿಯರ್ ಬಗ್ಗೆ ಮಾತಾಡೋದಾದ್ರೆ ರಿಯರ್ ಅಲ್ಲಿ ಕೂಡ ಫ್ರಂಟ್ ಅಲ್ಲಿ ಸಿಗುವಂತಹ ಒಂದು ಏನು DRL ಏನಿದೆ ಅದೇ ರೀತಿಯಂತ ಟೈಲ್ ಲೈಟ್ನ ಇದರಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಇಂಟಿಗ್ರೇಟೆಡ್ ಆಗಿ ನಮಗೆ ಇಂಡಿಕೇಟರ್ಸ್ ಕೂಡ ಸಿಗುತ್ತೆ. ಇಲ್ಲಿ ನಮಗೆ TVSನ ಲೋಗೋ ಕೂಡ ಸಿಗುತ್ತೆ. ಇದಿಷ್ಟು ಇದರ ಒಂದು ಡಿಸೈನ್ ವೈಸ್ ಆಗಿರುವಂಥ ಒಂದು ವಿಷಯ. ಸೀಟಿಂಗ್ ಪೊಸಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಸ್ಕೂಟರ್ಸ್ ಎಲ್ಲ ಏನಿದೆ ಇದು ನಮಗೆ 770 ಆಗಿರ್ಬೋದು, 765 ಆಗಿರ್ಬೋದು, ಆ ಒಂದು ಸೀಟ್ ಹೈಟಲ್ಲೇ ನಮಗೆ ಸಿಗುತ್ತೆ. ಸೊ ಹಾಗಾಗಿ ನಮಗೆ ಏನು ಹೇಳಿ ಒಂದು ಆವ್ರೇಜ್ ಇಂಡಿಯನ್ಗೆ ಪ್ಲಾಂಟೆಡ್ ಫುಟ್ ಆಗಿ ನಾವು ಇದನ್ನ ರೈಡ್ ಮಾಡ್ಬೋದು. ತುಂಬ ದೂರ ಎಲ್ಲ ಟ್ರಾಫಿಕ್ ಆಗಲಿ ಅಥವಾ ಬೇರೆ ಕಡೆ ಎಲ್ಲ ಹೋದಾಗ ನಮಗೆ ಈ ರೀತಿಯಂಥ ಸೀಟ್ ಹೈಟ್ ಇರೋದು ತುಂಬಾನೇ ಹೆಲ್ಪ್ ಆಗುತ್ತೆ. ಈ ಸೆಗ್ಮೆಂಟಲ್ಲೇ ಆ್ಯಕ್ಚುಲಿ ತುಂಬ ದೊಡ್ಡ ಸೀಟ್ ಇರುವಂಥ ಒಂದು ಸ್ಕೂಟರ್ ಇದು ಅಂತಲೂ ಹೇಳ್ಬೋದು. ಯಾಕೆಂದ್ರೆ ನಮಗೆ ಇದರ ಒಂದು ಸೀಟ್ ಏನಿದೆ ತುಂಬಾನೇ ವೈಡ್ ಆಗಿದೆ, ತುಂಬ ತುಂಬ ಕುಷನ್ ಆಗಿದೆ. ಟ್ರಾವೆಲ್ ಮಾಡುವಾಗ ತುಂಬ ಒಳ್ಳೆ ಸ್ಪೇಸ್ ಇರುತ್ತೆ ಅನ್ಸುತ್ತೆ ನಮಗೆ. ಅದು ನಿಮಗೆ ಗೊತ್ತೇ ಇದೆ ಸೀಟೆಲ್ಲ ಜಾಸ್ತಿ ಆದ್ರೆ ಅಂತ. ಇನ್ನೊಂದು ವಿಷಯ ಏನು ಅಂದರೆ, ಇದರ ಒಂದು ಫ್ರೇಮ್ನ ಅವ್ರು ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಹಾಗಾಗಿ ನಾವು ಕೂರುವಾಗ ನಮಗೆ ಯೂಶ್ವಲಿ ಸ್ಕೂಟರ್ಗಳಲ್ಲಿ ನಾವು ಈ ಥರ ತಿರುಗಿಸುವಾಗ ತುಂಬ ಹೈಟ್ ಇದ್ರೆ ನಮಗೆ ಇಲ್ಲೆಲ್ಲ ತಾಗುತ್ತೆ. ಬಟ್ ಈ ಸ್ಕೂಟ್ರಲ್ಲಿ ನಮಗೆ ಆ ರೀತಿಯಾದಂತಹ ಸಮಸ್ಯೆಗಳೇನು ಸಿಗಲ್ಲ. ತುಂಬ ಆ್ಯಂಪಲ್ ಆಗಿರುವಂತಹ ಒಂದು ಲೆಗ್ ರೂಮ್ ನಮಗೆ ಈ ಒಂದು ಸ್ಕೂಟರಲ್ಲಿ ಸಿಗುತ್ತೆ. ಇನ್ನು ಈ ಒಂದು ಸ್ಕೂಟರ್ನ ಇಂಜಿನ್ ಬಗ್ಗೆ ಮಾತಾಡೋಣ. ಸೊ ಅದಕ್ಕಿಂತ ಮುಂಚೆ TVS ಅವರಿಗೆ ಒಂದು ಕ್ರೆಡಿಟ್ ಕೊಡಲೇಬೇಕು. ಯಾಕೆ ಅಂದ್ರೆ already second largest highest selling scooter ಇದೆ ಇಂಡಿಯಾದಲ್ಲಿ. ಸೊ ಅಷ್ಟೊಂದು ಮೂವ್ ಆಗ್ತಿರುವಾಗಲೇ, ಅಷ್ಟೊಂದು ಚೆನ್ನಾಗಿ ಸೆಲ್ ಆಗ್ತಿರುವಾಗಲೇ ಒಂದು ಫ್ರೆಶ್ ಆಗಿರುವಂಥ ಒಂದು ಹೊಸ ಡಿಸೈನ್ ತಂದು ಅದನ್ನ ಕಂಪ್ಲೀಟ್ ಆಗಿ ಚೇಂಜ್ ಮಾಡಿ, ಕಂಪ್ಲೀಟ್ ಆಗಿ ಹೊಸದಾಗಿ ಒಂದು ಡಿಸೈನ್ ತಂದು ಒಂದಷ್ಟು ಫೀಚರ್ಗಳನ್ನ ಆ್ಯಡ್ ಮಾಡಿ ಮಾರೋದಕ್ಕೆ ಒಂದು ಗಟ್ಸ್ ಬೇಕು ಅಂತ ಹೇಳಬೇಕು. ಸೊ ಅದು ಆ್ಯಕ್ಚುಲಿ TVS ಮಾಡಿದ್ದಾರೆ, ಅದಕ್ಕೆ ತುಂಬಾನೇ ಅವರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಸೊ ಇನ್ನು ಇದರ ಒಂದು ಎಂಜಿನ್ ಬಗ್ಗೆ ಮಾತಾಡೋಣ. ನಾನು ಆವಾಗಲೇ ಹೇಳಿದ್ದೀನಿ 125 cc engine same ಆ ಒಂದು ವಿಷಯಗಳನ್ನ ಇಟ್ಕೊಂಡು ಇದನ್ನ 110ಗೆ ಅವರು ಅದನ್ನ ಕನ್ವರ್ಟ್ ಮಾಡಿದ್ದಾರೆ. ಸೊ ಹಾಗೆ ಜಾಸ್ತಿ ಚೇಂಜಸ್ ಏನು ಮಾಡಿಲ್ಲ, ಬಟ್ 125 ಇರೋದನ್ನ 110 ಮಾಡಿದ್ದಾರೆ ಅಂತಲೇ ಬೇಕಾದ್ರೆ ಹೇಳ್ಬೋದು. ಬಟ್ ಇಲ್ಲಿ ತುಂಬಾ ನಾನು ಹೇಳಿದ್ನಲ್ಲ ಆವಾಗಲೇ ಫ್ರೇಮ್ ಚೇಂಜ್ ಆಗಿದೆ ಅಂತ. ಸೊ ಇಲ್ಲಿ ವಿಷಯ ಏನು ಅಂದ್ರೆ, ಲಾಸ್ಟ್ ಮಾಡಲಲ್ಲಿ ಅಂದ್ರೆ TVSನ 125 model ಏನಿತ್ತು, jupiter 125 ಏನಿದೆ, ಅದರಲ್ಲಿ ಫ್ಲೋರ್ ಬೋರ್ಡಲ್ಲಿ ಫ್ಯೂಯಲ್ ಟ್ಯಾಂಕನ್ನು ಇಟ್ಟಿದ್ರು. ಅದು ಆ ಮಾಡಲಲ್ಲಿ ತುಂಬಾನೇ ಹಿಟ್ ಆಯಿತು. ಸೊ ಅವ್ರು ಅದನ್ನೇ ಇದಕ್ಕೂ ಕೂಡ ತಂದಿದ್ದಾರೆ. ಹಾಗಾಗಿ ನಮಗೆ ಇಲ್ಲಿ ಫ್ಯೂಯಲ್ ಲಿಡ್ ನಮಗೆ ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ಫ್ಯೂಯಲ್ ಫುಲ್ ಮಾಡಿದಾಗ ನಮಗೆ ಅದು ಇಲ್ಲಿ ಸ್ಟೋರ್ ಆಗುತ್ತೆ. ಸೊ ಫ್ಲೋರ್ ಬೋರ್ಡ್ ಕೆಳಗಡೆ ನಮಗೆ ಫ್ಯೂಯಲ್ ಟ್ಯಾಂಕ್ ಬರುತ್ತೆ. ಹಾಗಾಗಿ ನಮಗೆ ಸಿಗುವಂಥ ಮೈನ್ ಆಗಿರುವಂಥ ವಿಷಯ ಏನು ಅಂದರೆ, ಬೇಕಾದಷ್ಟು ನಮಗೆ ಬೂಟ್ ಸ್ಪೇಸ್ ಸಿಗುತ್ತೆ. ಸೊ ಅದೊಂದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಅಂತ ಹೇಳ್ಬೋದು. ಇದರಲ್ಲಿ ನಮಗೆ 33 ಲೀಟರ್ನ ಬೂಟ್ ಸ್ಪೇಸ್ ನಮಗೆ ಈ ಒಂದು ಬೈಕ್, I mean ಈ ಒಂದು ಸ್ಕೂಟ್ರಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ನಿಮಗೆ ಎರಡು ದೊಡ್ಡ ಫುಲ್ ಫೇಸ್ ಹೆಲ್ಮೆಟ್ ಇಡೋಕ್ಕಾಗಿಲ್ಲ ಅಂದ್ರೂ ಹಾಫ್ ಫೇಸಿಂದ ಎರಡು ಹೆಲ್ಮೆಟ್ ಆರಾಮಾಗಿ ಇಡ್ಬೋದು. ಹೆಲ್ಮೆಟ್ ಬಿಟ್ಟು ನಿಮಗೆ ಬೇರೆ ಒಂದಷ್ಟು ವಸ್ತುಗಳನ್ನೆಲ್ಲ ಇಡ್ಬೋದು. ಸೊ ಹಾಗಾಗಿ ಆ ಎಂಜಿನ್ ಏನಿದೆ, ಎಂಜಿನ್ ಮೇಲ್ಗಡೆ ಕಂಪ್ಲೀಟ್ ಆಗಿ ಬೂಟ್ ಸ್ಪೇಸೇ ಇದೆ. ಇದು ಈ ಒಂದು ಫ್ರೇಮ್ನ ಒಂದು ಏನು ಹೇಳ್ಬೋದು, ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಸೊ ನಾನು ಆವಾಗಲೇ ಹೇಳ್ದಂಗೆ ಬೂಟ್ ಸ್ಪೇಸ್ ನಮಗೆ ಇದರಲ್ಲಿ 33 ಲೀಟರ್ ಸಿಗುತ್ತೆ. ಫ್ರಂಟಲ್ಲಿ ನಮಗೆ 2 ಲೀಟರ್ನ ಒಂದು ಫ್ರಂಕ್ ಸಿಗುತ್ತೆ. ಇಲ್ಲಿ ನಿಮಗೆ ಫೋನು, ನಿಮ್ಮ ವ್ಯಾಲೆಟು ಅಥವಾ ಸಣ್ಣ ಒಂದು ವಾಟರ್ ಬಾಟ್ಲ್ ಏನು ಬೇಕಾದ್ರೆ ಇಡ್ಬೋದು. 2 ಲೀಟರ್ನ ಒಂದು ಆ ಒಂದು ಸ್ಪೇಸ್ ನಮಗೆ ಈ ಫ್ರಂಟಲ್ಲಿ ಸಿಗುತ್ತೆ. ಇನ್ನು ಇಂಜಿನ್ ಬಗ್ಗೆ ಮಾತಾಡ್ತೀನಿ. ಎಂಜಿನ್ ನಮಗೆ ಇದರಲ್ಲಿ 110 cc ಅಂತ ಹೇಳುದು, 110 cc segment ಅಂತ ಹೇಳೋದನ್ನು ಕೂಡ 113.9 cc ಒಂದು ಎಂಜಿನ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. 113 cc engine ನಮಗೆ ಇದರಲ್ಲಿ ಸಿಗ್ತಾ ಇದೆ. ಇನ್ನು ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದರಲ್ಲಿ 7.9 bhp power, ಅದೇ ರೀತಿ 9.8 Nm torque ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಆಕ್ಚುಲಿ ಇದೊಂದು ಹೈಬ್ರಿಡ್ ಸ್ಕೂಟರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದನ್ನ ಆಕ್ಚುಲಿ ಇದರಲ್ಲಿ ಒಂದು ಬ್ಯಾಟರಿ ಕೂಡ ಇಟ್ಟಿದ್ದಾರೆ. ಅದನ್ನ ಅವರು ISG ಅಂತ ಕರೀತಾರೆ, ಇಂಟಿಗ್ರೇಟೆಡ್ ಸ್ಟಾರ್ಟರ್ ಜನರೇಟರ್ ಅಂತ ಕರೀತಾರೆ. ಸೊ ಅದರಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಸ್ಟಾರ್ಟ್ ಮಾಡೋದಕ್ಕೆ ಅಂತಾನೆ ಸಪ್ರೇಟ್ ಆಗಿ ಅವರು ಅದನ್ನ ಮೋಟರ್ನ ಇಟ್ಟಿದ್ದಾರೆ. ಸೊ ನಾವು ಇದನ್ನ ಕೀ ಆನ್ ಮಾಡಿ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ಬೈಕ್ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಒಂದು ಕಿ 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 ಅನ್ನೋಂಥ ಒಂದು ಸ್ಟ್ರಗಲ್ ಆಗಲಿ, ಆ ಒಂದು ಸೌಂಡ್ ಆಗಲಿ ನಮಗೆ ಇದರಲ್ಲಿ ಸಿಗಲ್ಲ. ಸೊ ಹಾಗಾಗಿ ಇದರಲ್ಲಿ ನಮಗೆ 0.6 Nm ನಷ್ಟು ಟಾರ್ಕ್ ಕೂಡ ಇದು ಇನ್ಸ್ಟೆಂಟ್ ಆಗಿ ಪ್ರೊಡ್ಯೂಸ್ ಮಾಡುತ್ತೆ. ಅದನ್ನ ಅಸಿಸ್ಟ್ ರೆಡಿ ಅಂತ ಹೇಳ್ತಾರೆ. ಸೊ ಯಾವಾಗ ಆ ಒಂದು ಬ್ಯಾಟ್ರಿ ಎನಫ್ ಪವರ್ ಜನರೇಟ್ ಆಗುತ್ತೋ ಅವಾಗ ಅದನ್ನ ನಾವು ಯೂಸ್ ಮಾಡ್ಕೊಬೋದು. ಸೊ ಹೀಗೆ IC ಇಂಜಿನಲ್ಲಿ 9.2 Nm torque, ಅದೇ ರೀತಿ 0.6 Nm torque ನಮಗೆ ಈ ಒಂದು ಮೋಟ್ರಿನ ಸಹಾಯದಿಂದ ಕೂಡ ಸಿಗುತ್ತೆ. ಹಾಗಾಗಿ ನಮಗೆ ಆ ಒಂದು ಓವರ್ಟೇಕ್ ಮಾಡುವಾಗ ಒಂದು ಇನ್ಸ್ಟೆಂಟ್ ಪವರ್ ಬೇಕಾದ್ರೆ ನಮಗೆ ಅದು ಪ್ರೊಡ್ಯೂಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಪವರ್ ನಮಗೆ ಫೀಲ್ ಆಗುತ್ತೆ ಅಂತ ಕೇಳಿದ್ರೆ ಅಂತ ಫೀಲ್ ಏನಾಗಲ್ಲ, ಯಾಕಂದ್ರೆ 0.6 Nm torque ಅಷ್ಟೇ. ಬಟ್ ನಮಗೆ ಲಾಂಗ್ ಟರ್ಮಲ್ಲಿ ಆಗಿರ್ಬೋದು ಅಥವಾ ಒಂದು ರೈಡಲ್ಲಿ ಆಗಿರ್ಬೋದು ನಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಟೋಟಲಿ ಹೇಳಬೇಕಂದ್ರೆ ಒಂದು ಎರಡು ಅವರ ಒಂದು ಬೆಸ್ಟ್ ಎರಡು ಪ್ರಾಡಕ್ಟ್, ಅದು 110 ಮತ್ತು jupiter 110 ಮತ್ತು 125 ಎರಡು ಕೂಡ ಮರ್ಜ್ ಮಾಡಿ ಹೊಸ ಒಂದು jupiter 110 ನಮ್ಮ ಮುಂದೆ ಇಟ್ಟಿದ್ದಾರೆ. ಇನ್ನು ಈ ಒಂದು ಸ್ಕೂಟರ್ನ ಫ್ಯೂಯಲ್ ಎಫಿಷಿಯನ್ಸಿ ಬಗ್ಗೆ ಮಾತಾಡಲೇಬೇಕು. ಮೈಲೇಜ್ ಬಗ್ಗೆ ಮಾತಾಡಿದ್ರೆ ಲಾಸ್ಟ್ ಜನರೇಷನ್ ಏನಿದೆ, ಇದೊಂದು ಆಕ್ಚುಲಿ ನ್ಯೂ ಜೆನ್ jupiter ಇದು. ಸೊ ಲಾಸ್ಟ್ ಜನರೇಷನ್ ಕಂಪೇರ್ ಮಾಡಿದ್ರೆ 8 to 10% ಜಾಸ್ತಿ ಮೈಲೇಜ್ ಸಿಗ್ತದೆ ಅಂತ ಹೇಳ್ತಿದ್ದಾರೆ. ಸೊ ಯೂಶುವಲ್ ನಮಗೆ 50 ಕಿಲೋಮೀಟರ್ನ ಮೈಲೇಜ್ ಸಿಗ್ತಾ ಇತ್ತು. ಸೊ ಇದ್ರಲ್ಲಿ ನಮಗೆ 55 ಕಿಲೋಮೀಟರ್ನ ಮೈಲೇಜ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದರೆ ಆ ರೀತಿಯಾದಂತಹ ಒಂದು ಫ್ಯೂಯಲ್ ಎಫಿಷಿಯನ್ಸಿನ ಅವ್ರು ಇದಕ್ಕೆ ಆ್ಯಡ್ ಮಾಡಿದ್ದಾರೆ. ಅಷ್ಟೊಂದು ರಿಫೈನ್ಡ್ ಆಗಿದೆ ಇಂಜಿನ್ ಅಂತಲೇ ಬೇಕಾದ್ರೆ ನಾವು ಇದನ್ನ ಹೇಳ್ಬೋದು. ಇನ್ನು ಈ ಒಂದು ಸ್ಕೂಟರ್ನ ಟಾಪ್ ವೇರಿಯಂಟ್ ನಮಗೆ ಸ್ಮಾರ್ಟ್ ಎಕ್ಸ್ ಕನೆಕ್ಟ್ ಅನ್ನೋ ಒಂದು ಫೀಚರ್ ಸಿಗುತ್ತೆ. ಸೊ ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ನಮಗೆ ಈ ಒಂದು ಗಾಡಿ ಬಗ್ಗೆ ಇರಬೇಕಂತ ಕಂಪ್ಲೀಟ್ ಆಗಿರೋ ಡೀಟೇಲ್ಸ್ ನಮಗೆ ಮೊಬೈಲಲ್ಲಿ ನೋಡ್ಬೋದು. ಆ ಒಂದು ಆ್ಯಪ್ ಮೂಲಕ ಇದನ್ನ ಕನೆಕ್ಟ್ ಮಾಡಿದ್ರೆ ಅಲ್ಲಿರುವಂಥ ಸುಮಾರಷ್ಟು ಡೀಟೇಲ್ಗಳು ನಾವು ನಮ್ಮ ಫೋನಲ್ಲಿ ಕೂಡ ನೋಡ್ಬೋದು. ಅದಕ್ಕೆ ಈ ಒಂದು ಸ್ಮಾರ್ಟ್ ಎಕ್ಸ್ ಕನೆಕ್ಟ್ ಅನ್ನೋದು ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಇದು ಹೊಸ ಜನ್ನ TVS Jupiter 110 ಬಗ್ಗೆ. ಆ್ಯಂಡ್ ಇನ್ನು ಇದರ ಕಲರ್ ಬಗ್ಗೆ ಮಾತಾಡಿದರೆ 6 ಕಲರ್ ಆಪ್ಷನ್ ನಮಗೆ ಇದು ಅವೈಲೇಬಲ್ ಇದೆ. ನಿಮಗೆ ಬೇಕಾದಂಥ ಕಲರ್ ನೀವು ಚೂಸ್ ಮಾಡ್ಕೊಬೋದು. ಆ್ಯಂಡ್ ಇದರ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ 74.6 ತೌಸಂಡಿಂದ ನಮಗೆ 87,700 ಆ ಒಂದು ರೇಂಜ್ ತನಕ ಇದರ ಒಂದು ಟಾಪ್ ವೇರಿಯಂಟ್ ಸಿಗುತ್ತೆ ನಮಗೆ. ಇದು 4 ವೇರಿಯಂಟಲ್ಲಿ ಈ ಒಂದು ಬೈಕ್ ಕೂಡ ಅವೈಲೇಬಲ್ ಇದೆ. ಸೊ ಇದಿಷ್ಟು ಇದ್ರ ಬಗ್ಗೆ. ಆ್ಯಂಡ್ ನಿಮಗೆ ಈ ಒಂದು ಸ್ಕೂಟರ್ ಬಗ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ನೀವೇನಾದರೂ 1 ಲ್ಯಾಕ್ನ ಒಳಗೆ ಒಂದು ಸ್ಕೂಟರ್ನ ನೋಡೋದಾದ್ರೆ ಖಂಡಿತ ಇದನ್ನ ನೀವು ಚೂಸ್ ಮಾಡ್ಬೋದು ಅಂತ ಹೇಳ್ಬೋದು. ಟೆಸ್ಟ್ ಡ್ರೈವ್ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಇದರಲ್ಲಿ ತುಂಬ ಫೀಚರ್ಸ್ ಎಲ್ಲ ಇದೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's me Abhishek Mohandas signing off.